ಹಲೋ ಕನ್ನಡಿಗ ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಶಾಲಾ ಶಿಕ್ಷಕರ ಭರ್ಜರಿ ನೇಮಕಾತಿಯಾಗಲಿದೆ ಬೆಂಗಳೂರಿನಲ್ಲಿ. ಓಕೆ, ಹಾಗಾದರೆ ಹತ್ತನೇ ತರಗತಿ, ಹನ್ನೆರಡನೇ ಮತ್ತು ಡಿಪ್ಲೊಮಾ, ಅದೇ ರೀತಿ ಪದವಿ ಪಾಸಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಬೆಂಗಳೂರಿನಲ್ಲಿ ವಿವಿಧ ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದೇ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿ ನಾವು ಪ್ರತಿನಿತ್ಯ ಕೊಡ್ತಾ ಇರುತ್ತೇವೆ. ಆ ಎಲ್ಲ ನೋಟಿಫಿಕೇಶನ್ಗಳು ನಿಮಗೂ ಬರಬೇಕಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.
B E L recruitment ಎರಡು ಸಾವಿರದ ಇಪ್ಪತ್ತೈದು. ಬಿ ಎಲ್ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಮಿನಿಸ್ಟರ್ ಆಫ್ ಡಿಫೆನ್ಸಲ್ಲಿ ಬರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆವಾಗಿದ್ದು, ಯಾವುದಪ್ಪ ಅಂತ ಹೇಳಿದ್ರೆ ಬಿ ಎಲ್ ಶಿಕ್ಷಣ ಸಂಸ್ಥೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅವರ ಅಭ್ಯರ್ಥಿಗಳು ಸದ್ರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದ ಒಳಗಡೆ ಅರ್ಜಿಗಳನ್ನು ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಸಲ್ಲಿಕೆಯ ವಿಧಾನ ಮತ್ತು ಹುದ್ದೆಗಳ ವಿವರವನ್ನು ನಾನು ಕಂಪ್ಲೀಟಾಗಿ ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ವಿವರವನ್ನು ನಾವಿಲ್ಲಿ ನೋಡೋದ್ರೆ ಯಾವ ಇಲಾಖೆಯಪ್ಪ ಅಂತಂದರೆ ಬಿ ಎಲ್ ಶಿಕ್ಷಣ ಸಂಸ್ಥೆಯಿಂದ ಒಂದು Notification ರಿಲೀಸ್ ಮಾಡಿದ್ದಾರೆ. ಹುದ್ದೆಗಳ ಹೆಸರು ಅಂದರೆ ವಿವಿಧ ಹುದ್ದೆಯನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಹಾಗಾದರೆ ಒಟ್ಟು ಹುದ್ದೆಗಳ ಸಂಖ್ಯೆಯಲ್ಲಿ ಐವತ್ತು ಏಳು ಹುದ್ದೆಗಳನ್ನ ಇರ್ತಕ್ಕಂಥದ್ದು. ಅರ್ಜಿಗಳನ್ನು ಹೇಗೆ ಸಲ್ಲಿಸಬೇಕು ಅಪ್ಪ ಅಂತ ಹೇಳಿದ್ರೆ ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಉದ್ಯೋಗ ಸ್ಥಳ ಇದು ಬೆಂಗಳೂರಿನಲ್ಲಿ ಜಾಲಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ಬಿ ಎಲ್ ಸಂಸ್ಥೆ, ಏನೋ ಎಜುಕೇಷನ್ ಸಂಸ್ಥೆಯಲ್ಲಿ ಈ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಹುದ್ದೆಗಳ ವಿವರವನ್ನು ನಾವು ಇಲ್ಲಿ ನೋಡೋದಾದರೆ ಯಾವ್ಯಾವ ಹುದ್ದೆಗಳನ್ನ ಇಲ್ಲಿ ಕಾಲ್ಫಾರ್ಮ್ ಮಾಡಿದ್ದಾರೆ ಬಿ ಎಲ್ ಒಂದು ಶಿಕ್ಷಣ ಸಂಸ್ಥೆ ಅಂತ ಅಂತ ಹೇಳಿದ್ರೆ ಸ್ಪೆಷಲ್ ಎಜುಕೇಟರ್ ಇರ್ತಕ್ಕಂಥ ಹುದ್ದೆಗಳು, ಯೋಗ ಶಿಕ್ಷಕ, ಎಲ್ಲ ವಿಷಯಗಳು ಇರ್ತಕ್ಕಂಥದ್ದು, ಪ್ರಾಥಮಿಕ ಶಿಕ್ಷಕರು ಇರ್ತಕ್ಕಂಥದ್ದು, ಪದವಿ ಶಿಕ್ಷಣ ಶಿಕ್ಷಕ ಮತ್ತು ಚಿತ್ರಕಲೆ ಮತ್ತು ಹಸ್ತಕಲೆ ಇರ್ತಕ್ಕಂಥ ಶಿಕ್ಷಕರು, ನೃತ್ಯ ಶಿಕ್ಷಕರು ಇರ್ತಕ್ಕಂಥದ್ದು, ದೈಹಿಕ ಶಿಕ್ಷಕರು ಅಂದರೆ ಫಿಸಿಕಲ್ ಫಿಟ್ನೆಸ್ ಇರ್ತಕ್ಕಂಥ ಪಿ ಟಿ ಮಾಸ್ತರ್ ಅಂತ ಏನು ಹೇಳ್ತೀವಿ, ಸಾಮಾನ್ಯ ಜ್ಞಾನ ಮತ್ತು ಮಕ್ಕಳ ಪೌಷ್ಟಿಕ ತಜ್ಞರು ಇರ್ತಕ್ಕಂಥದ್ದು, ಪರಮಾತ್ಮಕ ಇರ್ತಕ್ಕಂಥ ಹುದ್ದೆಗಳು, ಅದೇ ರೀತಿ ಸ್ನಾತಕೋತ್ತರ ಶಿಕ್ಷಕರು ಇರ್ತಕ್ಕಂಥದ್ದು, ಗ್ರಂಥಪಾಲಕ, ಓಕೆ, ಲ್ಯಾಬ್ರೇಟರಿ, ಕಚೇರಿ ಸಹಾಯಕ ಇರ್ತಕ್ಕಂಥ ಹುದ್ದೆಗಳು, ಪದವಿ ಪೂರ್ವ ಶಿಕ್ಷಕರು ಬೇಕಾಗಿದೆ ವೇಕೆನ್ಸಿಗಳು, ಕಲೆ ಮತ್ತು ಹಸ್ತಕಲೆ ಇರ್ತಕ್ಕಂಥ ವೇಕೆನ್ಸಿಗಳು, ಸಂಗೀತ ಶಿಕ್ಷಕರು ಕೂಡ ಇದ್ದಾರೆ, ಪ್ರಯೋಗಾಲಯ ಸಹಾಯಕರು ಕೂಡ ಇದ್ದಾರೆ, ಉಪನ್ಯಾಸಕ ಇರ್ತಕ್ಕಂಥ ಹುದ್ದೆಗಳು, ಗ್ರಂಥಾಲಯ ಸಹಾಯಕ ಇರ್ತಕ್ಕಂಥ ಹುದ್ದೆಗಳು ಮತ್ತು ಲೆಕ್ಕಾಧಿಕಾರಿಗಳು ಅಂತ ಹೇಳಿದ್ರೆ ಒಟ್ಟು ಇಲ್ಲಿ ಯಾವ್ಯಾವ ಹುದ್ದೆಗಳನ್ನ ಇಲ್ಲಿ ಕಲ್ಪ ಮಾಡಿದ್ದಾರೆ ತಾವುಗಳು ಗಮನಿಸಿದ್ದೀರಿ. ವಿದ್ಯಾರ್ಹತೆ ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಅಲ್ಲಿ ಮೊದಲು ನಾವು ಏನು ಒಂದು ಯಾವ್ಯಾವ ಹುದ್ದೆಗಳ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಹಾಗಾದರೆ ಇಲ್ಲಿ ಒಂದು ಯಾವ್ಯಾವ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು, ಯಾವ್ಯಾವ ಒಂದು ಕ್ವಾಲಿಫಿಕೇಷನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ ತಾವುಗಳು ಗಮನಿಸಬಹುದು. ಹತ್ತನೇ ತರಗತಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅಂದರೆ ಹನ್ನೆರಡನೇ ತರಗತಿ ಅಂದರೆ ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ಡಿಪ್ಲೊಮಾ, ಡಿ ಎಡ್ ಮತ್ತು ಬಿ ಎಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅಪ್ಲಿಕೇಶನ್ ಹಾಕಬಹುದಾಗಿದೆ. ಓಕೆ, ಬಿ ಎಸ್ ಸಿ ಮತ್ತು ಬಿ ಕಾಮ್ ಮತ್ತು ಬಿ ಎಚ್ ಡಿ ಮತ್ತು ಬಿ ಎಲ್ ಡಿ ಮತ್ತು ಸ್ನಾತಕೋತ್ತರ ಪದವಿ, ಅದರ ಜೊತೆಗೆ diploma, M A M A M ಮತ್ತು ಎಸ್ ಸಿ ಮತ್ತು M C A, M Com, B Tech, M ಮತ್ತು ಪಿ ಎಚ್ ಡಿ ಪೂರ್ಣಗೊಳಿಸಿರ್ತಕ್ಕಂಥ ಅಭ್ಯರ್ಥಿಗಳು. ಇಲ್ಲಿ ಬಹುಮುಖ್ಯವಾಗಿ ಏನಪ್ಪ ಅಂದರೆ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ಮತ್ತು ಪಿ ಎಚ್ ಡಿ ಮತ್ತು ಬಿ ಬಿ ಎಡು ಮತ್ತು ಬಿ ಇರ್ತಕ್ಕಂಥದ್ದು, ಓಕೆ, ಡಿ ಎಡು, ಈ ಥರದ ಒಂದು ಡಿಪ್ಲೊಮಾ ಆಗಿರ್ಬೋದು, ಬಿ ಬಿ ಟೆಕ್ ಇರ್ತಕ್ಕಂಥ ಅಭ್ಯರ್ಥಿಗಳು. ಅಂದರೆ ನೀವು ಎಸ್ ಎಲ್ ಸಿಯಿಂದ ಏನು P U C, diploma, degree ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಅಂತ ಹೇಳಿದ್ರೆ ಯಾವ್ಯಾವ ಒಂದು ಹುದ್ದೆಗೆ ತಮ್ಮ ಅಪ್ಲಿಕೇಶನನ್ನು ಎಲಿಜಿಬಿಲಿಟಿ ಇರ್ತೀರಿ, ಆ ಒಂದು ಹುದ್ದೆಗೆ ಅನುಗುಣವಾಗಿ ತಮ್ಮ ಎಜುಕೇಷನ್ ಅಂತೆ ತಮ್ಮ ಅಪ್ಲಿಕೇಶನ್ ಹಾಕಬಹುದಾಗಿದೆ. ಅದೇ ರೀತಿ ವಯೋಮಿತಿ, ಹಾಗಾದರೆ ಇಲ್ಲಿ ಗರಿಷ್ಠ ಎಷ್ಟಿರಬೇಕಪ್ಪ ಅಂತ ಹೇಳಿದ್ರೆ ನಲವತ್ತೈದು ವರ್ಷ. ಇಲ್ಲಿ ವಯೋಮಿತಿ ಬಗ್ಗೆ ಜನರಲ್ ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಮ್ಯಾಕ್ಸಿಮಮ್ ಇಲ್ಲಿ ನಲವತ್ತು ಐದು ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಗಳು ಸಲ್ಲಿಸಬಹುದು. ಅದೇ ರೀತಿ ವಯಸ್ಸೊಡ್ಡಿಕೆ ಕೂಡ ನೀಡಲಾಗಿದೆ. ಹಾಗಾದರೆ ಏನು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಏನು ಬಿ ಎಲ್ ಶಿಕ್ಷಣ ಸಂಸ್ಥೆ ಏನು ಅನುಸಾರವಾಗಿ ಏನು ವಯಸ್ಸೊಡ್ಡಿಕೆ ಕೂಡ ನೀಡಲಾಗಿದೆ. ಅಂದರೆ ಒ ಬಿ ಸಿ ಆಗಿರಬಹುದು ಮತ್ತು ಜ S C S T category ಆಗಿರ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇಲ್ಲಿ ವಯಸ್ಸಡಿಕೆ ಕೂಡ ಅನ್ವಯವಾಗಲಿದೆ ಎಂಬುದನ್ನು ಇಲ್ಲಿ ಗಮನಿಸಬೇಕಾದ ವಿಷಯ. ವೇತನ ಶ್ರೇಣಿ, ಹಾಗಾದರೆ ಈ ಹುದ್ದೆಗಳಿಗೆ ಆಯ್ಕೆ ಇರ್ತಕ್ಕಂಥ ಅಭ್ಯರ್ಥಿಗಳು ಅಂದರೆ ಇಲ್ಲಿ ಬಹುತೇಕ ಹುದ್ದೆಗಳಿದ್ದಾವೆ. ಅಂದರೆ ಎಸ್ ಎಲ್ ಸಿ ಬೇಸ್ ಹಿಡ್ಕೊಂಡು ನೀವು ಡಿಗ್ರಿ ಮತ್ತು ಬಿ ಇ ಬಿ ಟೆಕ್ ವರೆಗೆ ಇರ್ತಕ್ಕಂಥ ಹುದ್ದೆಗಳಿರ್ತಕ್ಕಂಥದ್ದು. ಹಾಗಾದರೆ ಮಿನಿಮಮ್ ವೇಜಸ್ ಇಲ್ಲಿ ನಿಮಗೆ ಇಲ್ಲಿ ಇಪ್ಪತ್ತೊಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದು ಬೇಸಿಕ್ ಆಗಿರ್ತದೆ. ಇದಾದ ನಂತರ ಹೈಯರ್ ಎಜುಕೇಷನ್ ಸಂಬಂಧಪಟ್ಟ ಹುದ್ದೆಗಳಿಗೆ ನಲವತ್ತು ಐದು ಸಾವಿರ ರೂಪಾಯಿವರೆಗೂ ಬೇಸಿಕ್ ಇದು ಅನ್ವಯವಾಗಲಿದೆ. ಹಾಗಾದರೆ ಅದೇ ರೀತಿ ಅರ್ಜಿ ಸಲ್ಲಿಸುವ ವಿಧಾನ ಬಗ್ಗೆ ನಾವು ಇಲ್ಲಿ ಮಾಹಿತಿ ನೋಡೋದಾದರೆ, ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ನಿಗದಿತ ಅರ್ಜಿ ನಮೂನೆಯ ಮೂಲಕ, ಆಫ್ಲೈನ್ ಮೂಲಕ, ಅಂದರೆ ನಿಮಗೆ ಮೊದಲೇ ಹೇಳಿದೆ ನಾನು, ಈ ಏನು ಒಂದು ಅಪ್ಲಿಕೇಶನ್ ಇದೆ ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಹಾಗಾದರೆ ಅಭ್ಯರ್ಥಿಗಳು ಅರ್ಜಿ ನಮೂನೆಯೊಂದಿಗೆ ಅಗತ್ಯ ಸ್ವಯಂ ಪ್ರಮಾಣಿತ ದಾಖಲೆಗಳನ್ನು ಈ ವಿಳಾಸಕ್ಕೆ ಕಳಿಸಬೇಕು ಅಂತ ಹೇಳಿದ್ರೆ, ಈ ಆಫ್ಲೈನ್ ಅಪ್ಲಿಕೇಶನ್ ಏನಿದೆ ಇದರದ ಒಂದು ಆಫ್ಲೈನ್ ಅಪ್ಲಿಕೇಶನ್ ಫಾರ್ಮೆಟ್ ಇದೆ. ಈ ಫಾರ್ಮೆಟು ನಾನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ಆ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಅಪ್ಲಿಕೇಶನ್ನ ಪ್ರಿಂಟೌಟ್ ತೊಗೊಳ್ಳಿ. ಓಕೆ, ಆ ಪ್ರಿಂಟೌಟನ್ನು ತಗೊಂಡ್ಬಿಟ್ಟು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ನ ಫಿಲ್ ಮಾಡಿ ನಿಮ್ಮ ಯಾವ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಎಲ್ಲ ದಾಖಲಾತಿಗಳೊಂದಿಗೆ, ಓಕೆ, ನೀವು ಕಾರ್ಯದರ್ಶಿ ಬಿ ಎಲ್ ಹೈಸ್ಕೂಲ್ ಭವನ, ಜಾಲಹಳ್ಳಿ post, Bengaluru five six double zero one three ಈ ಒಂದು ಅಡ್ರೆಸ್ಗೆ ತಮ್ಮ ಅಪ್ಲಿಕೇಶನನ್ನು ಬೈ ಆರ್ಡಿನರಿ ಪೋಸ್ಟ್ ಮುಖಾಂತರ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಹಾಗಾದರೆ ಅರ್ಜಿ ಸಲ್ಲಿಸಲು ಮತ್ತು ಪ್ರಾರಂಭ ದಿನಾಂಕ ಅಂದರೆ ಟ್ವೆಲ್ತ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಫಸ್ಟ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಈ ಒಂದು ಅರ್ಜಿನಲ್ಲಿಗೆ ರೀಚ್ ಆಗಬೇಕಾಗತ್ತೆ. ಅಷ್ಟರ ಒಳಗಡೆ ಪ್ರಿಪ್ರೇಷನ್ ಮಾಡಿ ತಮ್ಮ ಅಪ್ಲಿಕೇಶನನ್ನು ಬೈ ಆರ್ಡಿನರಿ ಪೋಸ್ಟ್ ಮುಖಾಂತರ ಅಲ್ಲಿಗೆ ಸೆಂಡ್ ಮಾಡಿ ನೀವು ಮುಂದಿನ ಉದ್ಯೋಗ ಅವಕಾಶವನ್ನು ಪಡೆದುಕೊಳ್ಳಬಹುದಾಗಿದೆ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.